ಯಾರು ಯಾರು ಬಂದಿರೋದು? ಆ ಬಂಗಾರಮ್ಮ, ಯಾರಮ್ಮ ಕರ್ಕೊಂಬಂದಿದ್ ನಿಮ್ಮನ್ನ? ಮಾಮ, ಮಾಮ ಕರ್ಕೊಂಬಂತ ಅಜ್ಜಿ. ಕುಸ ಮಾಮ ಬಂದಿತ್ತ, ಕುಸ ಮಾಮ ಕರ್ಕೊಂಬಂತ.
ಅಮ್ಮಯ್ಯ ಬರ್ಲಿಲ್ಲೇನಪ್ಪ? ಅಮ್ಮಣಿ, ಅಮ್ಮಯ್ಯ ಬರ್ಲಿಲ್ಲ? ಹಾಂ, ಋತಮ್ ಬಂದಿಲ್ಲ ನಮ್ಮ ಚೈತ್ರಮ್ಮ?
ಇಲ್ಲ ಕಣ್ಮಾಮ, ಋತು ಇನ್ನೊಂದು 2 ದಿನ ಬಿಟ್ಕೊಂಬರ್ತೀನಿ, ಹಬ್ಬಕ್ಕೆ ಬರ್ತೀನಿ ತೀರಾನ. ಹುಡುಗರನ್ನ ಕರ್ಕೊಂಡು ಹೋಗ್ಲಿ ಹೇಳು, ಒಂದು 2 ದಿನ ಇರಲಿಲ್ಲ ಹುಡುಗರು ಅಂತ ಹೇಳಿ ಹೇಳಿದ್ಲು. ಅದಕ್ಕೆ ಈ ಹುಡುಗರನ್ನ ಕರ್ಕೊಂಬಂದ ಕುಶ ಹೋಗಿ.
ಅಮ್ಮಯ್ಯ ಬಂದಿಲ್ಲೇನು? ಹಾಂ, ಬಂಗಾರಮ್ಮಗಳು ಇಬ್ರಾಳೆ ಬಂದವ್ರೆ.
ತಾತ, ಅಂಬಕ್ಕ, ಅಂಬಕ್ಕ ಎಲ್ಲಿ ಎಲ್ಲಿ ಹೊಲ್ತಕ್ ಹಾಕೊಂಡೋದೆ? ಹ್ಞೂ, ಹೊಲ್ತಕ್ ಹೊಡ್ಕೊಂಡೋಗೈತಿ. ಆಮೇಲೆ ಬೈನಾಗ ಹಾಲು ಕರಿಯಕ್ಕೆ ಹಿಡ್ಕೊಂಬತ್ತೈತಿ. ಹಾಲ ಇವತ್ತೊಂದು ಲೀಟ್ರ್ ತೆಗ್ದಿಕ್ಕಳಮ್ಮ, ಅಮ್ಮಣ್ಣೀರು ಬಂದಾರಲ್ಲ, 1 ಲೀಟ್ರ್ ಇರಲಿ. ತಳ ಕಿಸಿಸ್ ಕುಡಿತಾರೆ, ಒಂದಿಷ್ಟು ಮೊಸರು ಮಾಡಿರ್ ಮೊಸರು ಉಮ್ತಾರೆ. ಅಮ್ಮಣ್ಣೀರಿಗೆ. ಅಮ್ಮಣ್ಣೀರು ಬಂದ್ರಂತಾರ. ಯಾರಮ್ಮ ಕಾಕ ಬಂದಿದ್ದು? ಕುಸಮಮ್ಮ ಬಂದಿದ್ನಾ? ಕಳ್ಳಿ. ಹೆಂಗ್ ಚೆನ್ನಾಗಿದ್ದಾರೆ, ಸ್ಕೂಲ್ಗೆ ಹೋಗ್ತಾರಲ್ಲ ಇವಾಗ, ಒಂದಿಷ್ಟು ಚೆನ್ನಾಗಿದ್ದಾರೆ. ಬರ್ರಮ್ಮ, ಬರ್ರಿ, ಊಟ ಮಾಡಿಸ್ತೀನಿ. ಅನ್ನ ಸಾರು ಐತೆ, ಉಂಡ್ ಬಾರಮ್ಮ. ಬೇಡ ಅಂತ, ಆಮೇಲೆ ಉಮ್ತೀವಿ. ಅರ್ಥ ಆಗ್ತಿಲ್ಲ, ಆಮೇಲೆ ಉಮ್ತೀವಿ. ಆಮೇಲೆ ಉಮ್ತೀರಾ? ಸರಿ ಆಯ್ತು ಹೇಳು. ಶಿವಾನಿ ಕುಶನ್ ಕಳಿಸಿ ಕರ್ಕ ಬರೋವು ಅಂತೇಳಿ ಕಳಿಸಿ ಅವಳು. ಅವರಪ್ಪ ಇನ್ನೂ ದಿನ ಹಂಗಂಬೋದು, ಅದಕ್ಕೆ ನಾನೆಲ್ಲ ನೋಡ್ಕೊಂತೀನಿ, ಕರ್ಕೊಂಬರ್ರಿ ಅಂತ ಅಂದ್ಲು. ಅವಳೆ ಬಂದಾಗಿಂದಲೂ ಅವಳೆ ನೋಡ್ಕೊಂಡವಳೆ. ಅತ್ತೆ ಕಣಮ್ಮ, ಅತ್ತೆ. ಯಾರು ಹೇಳಿ ಅವಳು? ಅತ್ತೆ, ಅತ್ತೆ, ಶಿವಾನಿ ಅತ್ತೆ. <laughs> ಕಣ, ನೆನ್ಪಿಕ್ಕಣೈತೆ ಅಮ್ಮಣ್ಣೆಲ್ಲನ. ಇನ್ನೊಂದು ಅತ್ತೆ ಹೆಸ್ರೇನಮ್ಮ? ಪುಣ್ಯ ಅತ್ತೆ, ಪುಣ್ಯ ಅತ್ತೆ.
<laughs> ಎಲ್ಲ ಎಂತ ಚೆನ್ನಾಗಿ ಮಾತಾಡ್ತಾರೆ ಹಂಗೇನೆ ನಮ್ಮ ತಮ್ಮನ ಮಕ್ಳು. ಏ ಮ್ಯಾಕೆ ಮರಿ ಬೆಳ್ಕೊಂಡಂಗಾತ ಹಂಗೇನೆ. ಎಂತ ಚೆನ್ನಾಗಿ ಇಟ್ಟು ಹುಡುಗರು ಹಂಗೆ ಹೆಣ್ಣು ಹುಡುಗರು ಅಪ್ಪನ ಬತ್ತವೆ, ಮ್ಯಾಕೆ ಮರಿ ಬಂದಂಗೆ ಆಗುತ್ತೆ ಅಂತಾರಲ್ಲ ಹಂಗೆ ಹೆಣ್ಣು ಹುಡುಗರು ಹಂಗೆ ಅಂತ ಚೆನ್ನಾಗಿ ರಪ್ಪನ್ ಬೆಳ್ಕೊಂತವೆ. ನೋಡ, ಪೀಟೇಟಿದ್ವು ನಮ್ಮ ಋತಮ್ಮ, ಈಟೇ ಇದ್ದಿದ್ದು. ಈಟೇ ಇದ್ದಿದ್ದು ನಮ್ಮ ಋತಮ್ಮ. <laughs> ಈಗ ಹಂಗೇನೆ ಋತಮ್ಮನ ಮಕ್ಳೇ ಈಟಾದ್ರು. ಎಂತ ಚೆನ್ನಾಗಿ ಮಾತಾಡ್ತಾರೆ ಹಂಗೇನೆ.
ಅಮ್ಮ ಯಾಕೆ ಮಾಡಿತ್ತಂದರೆ, ನಮ್ಮಮ್ಮಯ್ಯ ಪೂರಿ ಮಾಡಿತ್ತು. ಮಾಮಗೆ ಪೂರಿ ಹಾಕೊಡ್ತು, ಪೂರಿ ಸಾಗು ಚಟ್ನಿ ಅಂತ ಹೇಳ್ತಾಳೆ. ಪೂರಿ ಅಂತಂದರೆ ಇಷ್ಟ ಅಂತ ಅವಳಿಗೆ. ಪೂರಿ ಬೇಕಾ ನಿನಗೆ? ಪೂರಿ ಅಂದರೆ ಇಷ್ಟನಾ? ಹ್ಞೂ, ನನಗೆ ಪೂರಿ ಅಂದರೆ ಇಷ್ಟ. ಅತ್ತೆ, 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 ನೀನು ಯಾಕೆ ಮಾಡಿದ್ಯಾ? ನಾನು ನಿಮಗೆ ಅನ್ನ ಸಾರು ಮಾಡಿದ್ದೀನಿ. ಅನ್ನ ಸಾರು, ಹಾಗಲಕಾಯಿ ಸಾರು ಮಾಡಿದ್ದೀನಿ. ಹಾಗಲಕಾಯಿ ಸಾರು ಉಂಬಲ್ಲೆ ಉಂಬಲ್ಲೇನ ಕಣಮ್ಮ ಹುಡುಗರು. ಒಂದಿಷ್ಟ ಬ್ಯಾವ್ರು ಮಾಡ್ಕೊಂಡು ಉಣ್ಸಿ, ಏನಾಗಲ್ಲ. ಹಾಗಲಕಾಯಿ ಸಾರನು ಅನ್ನ ಉಣ್ಲಿ. ತಿನ್ಸಿರತ್ತ ಹಾಗಲಕಾಯಿನೂ ಒಳ್ಳೇದು. ಕಿರ್ಬೆ ಹುಳ ಪರ್ಬೆ ಹುಳ ಇರಲ್ಲ ಹುಡುಗರಿಗೆ ಹಾಗಲಕಾಯಿ ತಿಂದರೆ ವಾಸಿ. ಹ್ಞೂ ಒಟ್ಟು ಚಾಕ್ಲೇಟ್ ಪಾಕ್ಲೇಟ್ ತಿಂತಾವಲ್ಲ ಒಟ್ಟುನು ಕಿರ್ಬುಳ ಆಗ್ತವೆ. ಅದಕ್ಕೇನೆ ಒಂದಿವ್ಸ ಹಾಗಲಕಾಯಿ ತಿನ್ಸಿರಿ, ಅವೆಲ್ಲನೂ ಇದಾಗ್ತವೆ. ಹಾಗಲಕಾಯಿ ಸಾರು ಒಳ್ಳೇದು, ಉಣ್ಬೇಕು. ಇಲ್ಲೇ ಇರ್ತೀರಾ ಇನ್ಮೇಲಿಂದನಾ? ಇಲ್ಲಿಂದನೇ ಸ್ಕೂಲಿಗೆ ಕಳಿಸ್ತೀನಿ. ಹಾಂ, ಇಲ್ಲೇ ಇರ್ತೀರಾ? ಹ್ಞೂ, ಅಲ್ಲೇ ಅಮ್ಮ ಬೈತೈತೆ ಅತ್ತೆ, ಅಮ್ಮ ಬೈದ್ರೆ.
ಆ ಹುಡುಗರು ಎಲ್ಲಿರ್ತಾವ ಬಿಡಮ್ಮ. ನಾನು ಯಾವ್ದಾನ ಒಂದು ಅಮ್ಮಣಿ ನೀರಿಸ್ ಕೇಳ್ರಿ ಅಂತಂದ್ರೆ ಇಬ್ರು ಅಳು ಇರಲ್ ಕಣಪ್ಪ ಅಂತ ಅಂತ ತಮ್ಮ. ಇರಲ್ ಕಾಣ್ತಾತೋ ಇಬ್ರು ಬಿಟ್ಟು ಒಬ್ರಿಗೆ ಒಬ್ರು ಅಂತ. ಯಾರು ಇರ್ತೀರಮ್ಮ ಇಲ್ಲಿ? ಯಾರು ಇರ್ತೀರಾ? ಯಾರನೋ ಒಬ್ರು ಇಲ್ಲೇ ಇರ್ರಮ್ಮ ಅತ್ತ. ನೀವು ಅಮ್ಮ ಇರ್ತಾಗ ಒಬ್ರು ಇರ್ರಿ, ಇಲ್ಲೊಬ್ರು ಇರ್ರಿ.
ಏ ಹಂಗೆ ಬಿಟ್ಟಿರಲ್ ಕಣ್ಮಮ್ಮ ಅವ್ರು, ಏನೇ ಅಂದ್ರನು. <laughs> ನೀನು ಹೆಂಗೆ ಏನೇ ಮಾಡು, ಅವ್ರು ಯಾವುದೇ ಕಾರಣಕ್ಕೂ ಬಿಟ್ಟಿರಲ್ಲ. ಯಾರು ಅವ್ರ ಅಪ್ಪ ಅಮ್ಮನ ಮಾತ್ರ ಬಿಟ್ಟಿರಲ್ಲ. ಅವ್ರ ಅಲೇನೆ <laughs> ಅದೇ ರೂಢಿ ಆಗೈತಲ್ಲ, ಇರಲ್ಲ. ಹಬ್ಬಕ್ಕೆ ಬತ್ತೈತೆ ಅಮ್ಮ ಹೆಂಗ. ಇಲ್ಲೇ ಇರ್ರಿ. ಮಗಳು ತಮ್ಮನ ಮಕ್ಳು ಬಂದವ್ರೆ ಯಾವಾಗ್ಲಾನ. ಯಾರು ಕರ್ಕೊಂಬಂದಿದ್ದು? ಮಾಮ ಹೋಗಿತ್ತು ಕಣಕ. ನಾನು ಕರ್ಕೊಂಬ ಅಂತ ಹೇಳ್ದೆ, ಅದಕ್ಕೆ ಕರ್ಕೊಂಬಂದೈತೆ. ರಜಾ ಐತಲ್ಲ, ಒಂದೆರಡು ದಿವಸ ಇರ್ತಾರೆ ಅಂತೇಳಿ ನಾನು ಅದಕ್ಕೆ ಇವಾಗ ಇನ್ನೇನು ಹೋಟ್ಲು ತಕ್ಕ ಹೋಗಲ್ವಲ್ಲ, ಹೋಗ್ಬೇಡ ಅಂತ ಹೇಳಿದ್ ಮಾಮ. ಅದಕ್ಕೆ ಹೋಗಲ್ಲ ನಾನು. ಅದಕ್ಕೆ ಒಂದೆರಡು ದಿವಸ ಇರ್ತಾರೆ ಅಂತೇಳಿ ಕರ್ಕೊಂಬಂದೆ. ಮಾಮನ್ ಕಳಿಸಿದ್ದೆ, ಕರ್ಕೊಂಬಂದ್ರು. <laughs> ನಾನು ಸುಮ್ಕಿರಲ್ಲ ಅಂತ ಅಂದೆ. ಶಿವಾನಿ ನಾನೆಲ್ಲ ನೋಡ್ಕೊಂತೀನಿ, ಸುಮ್ಕಿರತ್ತೆ, ಸುಮ್ಕಿರ್ತಾರ ಅವರು ಅಂತ. ಸುಮ್ಕಿರ್ತಾರೆ ಇವಾಗ. ಅಲ್ಲಿ ದೊಡ್ಡವರಾದ್ರು ಮೊದ್ಲಂತೂ ಸಣ್ಣರಿದ್ರು ಅವ್ರ ಅಮ್ಮನ ಬಿಟ್ಟು ಇರ್ತಿರ್ಲಿಲ್ಲ ಮೊದ್ಲು ಅವಳಾರ್ ಕಣಕ. ಬಗೆಕಾಯಿ ಈಗೇನು ಸುಮ್ಮನೆ ಇರ್ತಾರೆ. ಏ ನಮಗೂ ಒಂಥರ ನಮ್ಮ ಅಮ್ಮಡಿರಿದ್ರೆ ತುಂಬ ಹಂಗಿರುತ್ತೆ. ನಮ್ಮ ತಮ್ಮನ ಬಂದಿರ್ ಚೆನ್ನಾಗಿತ್ತು, ಅದು ಬೋರಲ್ಲ. ಇನ್ನೆರಡು ದಿನ ಬಿಟ್ಕೊಂಡು ಬೋಯ್ತೀನಿ, ಇನ್ನೆರಡು ದಿನ ಬಿಟ್ಕೊಂಡು ಬೋಯ್ತೀನಿ ಅಂಬುತ್ತಿ. ನಿನ್ನೆ ಬರಜ್ಜಿ ನಿನ್ನೆ ಬರಜ್ಜಿ ಅಂಬುತ್ತಿ. ಏ ಹುಡುಗರು ಬಂದವಲ್ಲ ಬಿಡಮ್ಮ ತಮ್ಮ ನಾನು. ನಮ್ಮ ತಮ್ಮ ಬರುತ್ತಲ್ಲ ಆವಾಗ ನಾನು 2 ದಿವಸ ಹೋಗ್ತೀನಿ. ಹೋಗಿ ಒಂದು 2 ದಿವಸ ಇದ್ದು ಬರ್ತೀನಿ. ಇವ್ರ ಮನೆಯಾಗಿರೋದಕ್ಕೆ ಇವತ್ತೇನೋ ಒಂಥರ ನಮ್ಮ ಮನೆಗೆ ಎಷ್ಟೋ ಜನ ಇದ್ದಾರೆ, ಏನೋ ಒಂಥರ ಯಾರೋ ಬಂದವ್ರೆ ಮಂಗಿ. ಋತು ಅಕ್ಕನ ಬಾ ಅಂತಂದರೆ ಬರಲಿಲ್ಲ. ಇನ್ನೊಂದು 2 ದಿವಸ ಬಿಟ್ಕೊಂಬತ್ತೀನಿ, ಹಬ್ಬಿನ ದೂರ ಐತೆ ದೂರ ಐತೆ ಅಂತ.
ಲೋಟ ಅವನಿ ಬೇರೆ ಮುದ್ದೆ ಮಾಡಿಕ್ಬೇಕು, ಆಯಮ್ ಬೇರೆ ಅವೇನು ಹುಡುಗರಿಗೆ ಯಾಕನ ಅಲ್ಲೋ ಇಲ್ಲೋ ಸೆಣಕಿಲ್ಲ ಅಂತ ಓಡಾಡುತ್ತಿ ಅದಕ್ಕಾಗಿಯ. ಹೆಂಗಾತ ಬಿಡಾತ. <laughs> ಅತ್ತೆ ಮರ್ಮಂತಕ್ಕೆ ಹೋಗಲ್ಲೇನಮ್ಮ ಸುಗುಣ ಅತ್ತೆ ಮಂತಕ್ಕೆ?
ಏ ಕರ್ಕೊಂಡು ಹೋಗ್ತಾಳೆ ಸುಗುಣನು, ಚೆನ್ನಾಗಿ ನೋಡ್ಕೊಂತಾಳೆ ಹುಡುಗರ್ನ. ಚೆನ್ನಾಗಿ ಮಾಮ ಇವಾಗ ಧರ್ಮ ನೋಡ್ಕೊಂತಾಳೆ ಕಣ್ಮಮ್ಮ. ಮೊನ್ನೆ ಇಬ್ರಳ್ಗುನು ತಲಾಕೆ ಒಂದೊಂದು ಜೊತೆ ಕಿವೆ ಕಿಕ್ಕೆ ಮಾತಾಡೋಕೆ ಕೊಟ್ಟವಳೆ. ಬಂಗಾರದ ಚೆನ್ನಾಗಿ ನೋಡ್ಕೊಂತಾಳೆ ಸುಗುಣಗ. ಇವಾಗ ಚೆನ್ನಾಗಿ ಬುದ್ಧಿ ಬಂದೈತಿ, ಸಸೇರಿ ಇರಾರ ಇಬ್ರಾಳು ಅಂತೇಳಿ ಚೆನ್ನಾಗಿ ನೋಡ್ಕೊಂತಾಳೆ. ಏ ಬಟ್ಟೆನೂ ತಂದವಳು ಕಣಮ್ಮ ಚೈತ್ರಮ್ಮ, ಮೊನ್ನೆ ಎಲ್ಲ ಹೋಗಿದ್ಲಂತಿ, ಅದಕ್ಕೆ ತಂದವಳೆ. ಇವ್ರು ಬಂದವ್ರೆ ಎಂಬುದು ಗೊತ್ತಾದ್ರೆ ತಾಮನ್ ಕೊಟ್ಬಿಡ್ತಾಳೆ, ತಾಮಂದವಳು ಬಟ್ಟೆನ. ಚೆನ್ನಾಗಿ ನೋಡ್ಕೊಂತಾಳೆ ಇವಳು. ಸೆನಕ ಇದ್ದಾಳೆ ಇವಾಗ ಮಗಳೂ. ಇವಾಗ ಸುಗುಣಮ್ಗೆ ಒಟ್ಟ ಒಂದಿಟ್ಟು ಸಿಂತೆ ತಪ್ಪಂಗೆ ಆತು. ಇವಳು ಸೆನಕ ಇದ್ದಾಳೆ ಇವಾಗ, ವೈಷ್ಣು ಸೆನಕ ಇದ್ದಾಳೆ, ವೈಷ್ಣುನು ಭೀಮ. ಚೆನ್ನಾಗಿದ್ರೆ ನೋಡ್ಬೋದು ಹೇಳ ಬಗ್ಗೆ ಆಂಟಿ, ಚೆನ್ನಾಗಿದ್ದಾರೆ. ನಾನು ಎಷ್ಟು ಹೇಳ್ತಿದ್ದೆ ಅವಳಿಗೆ ಚೆನ್ನಾಗಿರು ಚೆನ್ನಾಗಿರು ಅಂತೇಳಿ, ಆದರೆ ಅವಳು ನನ್ನ ಮಾತು ಕೇಳಲಿಲ್ಲ. ಸುಪ್ಪಿ ಮಾತು ಕೇಳಿದ್ಲು. ಇವಾಗ ನೋಡು ಅವಳ ಜೀವನ ಹಾಳು ಮಾಡ್ಕೊಂಡ್ಲು. ಏನು ಮಾಡ್ತಿ, ಎಲ್ಲಾರ್ಗು ಬುದ್ಧಿನಾಗ ನಾನು ಹಾಳು ಮಾಡ್ಕೊಂಡು ಅವಳು ಹಾಳು ಮಾಡ್ಕೊಂಡ್ಲು. ಇವಾಗ ಅವಳು ಚೆನ್ನಾಗಿದ್ದಾಳೆ ಹೇಳಿ, ಭೀಮನು ಒಳ್ಳೆಯವನು, ಇವಾಗ ಅವನು ಚೆನ್ನಾಗಿ ನೋಡ್ಕೊಂತಾನೆ. ಅತ್ತ ಚೆನ್ನಾಗಿದ್ರೆ ಸಾಕು, ಯಾರ್ಯಾರು ಚೆನ್ನಾಗಿದ್ರೆ ನೋಡ್ಬೋದು.
ಅದೇ ಮತ್ತೆ. ಹ್ಞೂ, ಇವಾಗ ನೋಡು ಕಾಲಮ್ನ ಹಂಗೇನೆ. ಏ ಇವಾಗೇನು ನನ್ನ ಶಶಿ ಮಾಡಿ ತಳ್ಕೊಳ್ಳೋಣ ಉಂಡು ಹೆಂಗ ಬಾಲ್ತ ಕೊತ್ತು ಬಟ್ಟೆ ಬತ್ತೀನಿ ಅಂತ ಹೇಳ್ತಿತ್ತು. ಹಸುಗಳ್ನೆಲ್ಲ ಹಿಡ್ಕೊಂಡು ಮೇಯ್ಸ್ತಿರುತ್ತೆ. ನಾನು ಹಂಗೆ ಒತ್ತು ಬಟ್ಟೆ ಬತ್ತಿಯಲ್ಲ ಇವಾಗ ಮೊದ್ಲು ಹೊಡತ್ತಾದ್ರೆ ಬತ್ತಿರ್ಲಿಲ್ಲ ಅಂತೀನಿ. ಇಲ್ಲ ಕಣ್ಮಮ್ಮ, ಇವಾಗ ಎಣ ಇವಾಗ ನನ್ನ ಶಶಿ ಐತೆ ಮಾಡಿ ಕೂತೆ ಬತ್ನಿ ಉಂಡು ಅಂತೇಳಿ ಹೇಳ್ತಿತ್ತು ಕಲಮ್. ಹ್ಞೂ, ಚೆನ್ನಾಗಿದ್ರೆ ನೋಡ್ಬೋದು ಯಾರನ್ನ ಆತು. ಹ್ಞೂ, ನಮ್ಮ ಮನೆಯಾಗೂ ಇವಾಗ ನೀನು ಚೆನ್ನಾಗಿರೋದಕ್ಕೆ ನಮ್ಗೆ ಎಲ್ಲರಿಗೂ ಸಂತೋಷ ಕಣಮ್ಮ. ಹ್ಞೂ, ನೋಡಿ ನಮ್ಮ ತಮ್ಮನ ಮಕ್ಕಳು ನನಗೆ ಅಂತ ಚೆನ್ನಾಗಿ ನೋಡ್ಕೊಂತೀಯ. ಹ್ಞೂ, ಇದೆಲ್ಲ ನೋಡಿದರೆ ನಮಗೂ ಸಂತೋಷ ಆದಂಗೆ ಆಗುತ್ತೆ. ಹ್ಞೂ, ಇಲ್ಲಾಂದರೆ ನಮಗೆ ವಯಸ್ಸಾದವ್ರಿಗೆ ನೆಮ್ಮದಿ ಇರಲ್ಲ. ಒಟ್ಟು ಮನೆಯಾಗೆ ಗುದ್ದಾಡ್ಕೊಂಡು ಕಿತ್ತಾಡ್ಕೊಂಡು ಇದ್ದರೆ ನೆಮ್ಮದಿ ಇರಲ್ಲ.
ಹ್ಞೂ, ಇವಾಗ ಚೆನ್ನಾಗಿರೋದಕ್ಕೆ ಪಾಪ ಎಲ್ಲರೂ ಮನೆಯಾಗ ಚೆನ್ನಾಗಿದ್ದಾರೆ. ಹ್ಞೂ, ನಮ್ಮ ಮನೆಯಾಗ ಹಂಗೆ ನಮ್ಮ ಶಿವನಿ ಚೆನ್ನಾಗಿರೋದಕ್ಕೆ ಎಲ್ಲರೂ ಚೆನ್ನಾಗಿದ್ದೀವತ್ತು. ಹ್ಞೂ, ಬಿಡು, ಒಟ್ಟು ಏನು ನಿಮ್ಮ ಅಮ್ಮಯಿಂದೇನು ಟೆನ್ಷನ್ ತಾಬೇಡ್ಕಣಮ್ಮ. ಒಟ್ಟಿನಲ್ಲಿ ಹುಡುಗರ ಮಕ ನೋಡ್ಕೊಂಡು ನಮ್ಮನ್ನೆಲ್ಲ ನೋಡ್ಕೊಂಡು ಚೆನ್ನಾಗಿರು. ಮಾಮಗೆ ಫೋನ್ ಮಾಡಿ ಯಾತನ ತಾಂಬರ ಕೇಳೋಣ. ಹ್ಞೂ, ಯಾಕೆ ತಿಂತೀರಮ್ಮ, ಯಾಕೆ ತರ್ಸನ, ಹಾಂ, ಯಾತನ ತಿಂಬಕ್ಕೆ ಕೊಡು ಅಂತೇಳಿ ಕೇಳ್ತಿರ್ತಾರೆ. ಯಾತನ ತಾಂಬ ಅಂತೇಳಿ ಫೋನ್ ಮಾಡಬೇಕು. ಯಾತನ ಚಕ್ಲಿ, ಬ್ರೆಡ್ಡು, ಬಿಸ್ಕತ್ತು ಇಂಥ ತಾಂಬ ಅಂತ ಹೇಳು. ಹ್ಞೂ, ವರ್ಷಗೆ ಹೇಳು, ವರ್ಷನೇ ಹೋಗ್ತಾನಲ್ಲ ತಾಂಬತ್ತಾನೆ. ಹ್ಞೂ, ಯಾರನಾತ್ ಬತ್ತಾರಮ್ಮ, ಯಾರನಾತ್ ಯಾತನ ತಂದು ಕೊಡ್ತಾರೆ. ಹ್ಞೂ, ಇವಾಗ ಅಮ್ಮಣ್ಣೀರು ಬಂದವ್ರೆ ಅಂತಂದರೆ ಇಬ್ಬರೊಳಗೂ ಖುಷಿ. ಹ್ಞೂ, ಇಬ್ಬರೊಳಗೂ ಮಾಮಾರ್ಗೂ ಅತ್ತೆರ್ಗು ಇವಾಗ ಮಿಂಚುನು ಇವಳು ಬಂದವ್ರೆ ಅಂದರೆ ಏನು ಸಂತೋಷ ಪಡ್ತಾರೆ. ಹ್ಞೂ, ಎಲ್ಲರಿಗೂ ಖುಷಿನೋ ಖುಷಿ. ಹೆಂಗ ಬಂದ್ರಲ್ಲಪ್ಪ ಅಂತ ಹೇಳಿ ದಿನ ಹಂಗಂತಿದ್ರಲ್ಲ ನಮ್ಮ ಚೈತ್ರಮ್ಮ. ಹ್ಞೂ, ದಿನ ಹೇಳಾರು, ಅಯ್ಯೋ ಲವನ ಕುಶ ಅಂತೂ ಅಮ್ಮ ಅಮ್ಮಣ್ಣೀರ್ನ ಕರ್ಕೊಂಬ, ಅಮ್ಮಣ್ಣೀರ್ನ ಕರ್ಕಬಾ ಅಂತ ಹೇಳನ್. ಹ್ಞೂ, ನಾನೇ ಅವ್ರು ಸುಮ್ಕಿರಲ್ಲಪ್ಪ ಅಂತಿದ್ದೆ. ಅಕ್ಕಿ ಶಿವಣ್ಣನೆಲ್ಲ ನೋಡ್ಕೊಂತ ನೀ ಕರ್ಕಂಬ ಅಂತ ಹೇಳತ್. ನೋಡಿದ್ರಲ್ಲ ವೀಕ್ಷಕರು, ಇವ ನಮ್ಮ ಶಿವಾನಿ ಚೆನ್ನಾಗಿರೋದಕ್ಕೆ ನಮ್ಮ ಋತು ಮಕ್ಳನ್ನ ಕರ್ಕೊಂಬಂದು ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೆ. ಹ್ಞೂ, ಬೆಳಗ್ಗೆಯಿಂದನೂ ಅವಳೆ ಚೆನ್ನಾಗಿ ನೋಡ್ಕೊಂತಾಳೆ ಹುಡುಗರ್ನೆಲ್ಲ. ಹ್ಞೂ, ಹಿಂಗೆ ಚೆನ್ನಾಗಿದ್ರೆ ಎಲ್ಲರಿಗೂ ಖುಷಿ. ಹ್ಞೂ, ಋತು ಮಕ್ಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದಾಳೆ, ನನಗೂ ಭಾಳ ಖುಷಿ ಆಗ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.